Egg fried rice ಇದೆಯಾ? ಆಮೇಲೆ ಏನಿದೆ?
Chicken fried rice.
ಓಹೋ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಆರಾಮಾಗಿದ್ದೀರಿ ಅಲ್ವಾ? ಹಾಗಿದ್ಮೇಲೆ ಇನ್ಯಾಕೆ ತಡ, ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಸಂಡೇ ಅರ್ಲಿ ಮಾರ್ನಿಂಗು 6 ಓ ಕ್ಲಾಕಿಗೆ ಸಾಗರದಿಂದ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. 8:30ಗೆಲ್ಲ ನಾವು ಬಂಗಾರಮ್ಮಕ್ಕಿನ ರೀಚ್ ಆದ್ವಿ. ಅಲ್ಲಿ ವೀರಾಂಜನೇಯಂದು ದರ್ಶನ ಪಡೆದು ಹಣ್ಕಾಯೆಲ್ಲ ಮಾಡಿಸ್ಕೊಂಡು ಈಗ ಹೊರಗಡೆ ನೋಡಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ ದೇವಸ್ಥಾನ ಹೊರಗಡೆ ಎಲ್ಲ. ಈ ರೀತಿ ಹೊರಗಡೆ ಚಿಕ್ಕ ಚಿಕ್ಕ ನೀರು ಹರಿತಾ ಇತ್ತು. ಅಲ್ಲಿ ಸಣ್ಣ ಸಣ್ಣ ಫಿಶ್ಗಳಿತ್ತು. ಮಕ್ಕಳು ಅದರಲ್ಲೆಲ್ಲ ನಿಂತ್ಕೊಂಡು ಸ್ವಲ್ಪ ಹೊತ್ತು ಎಂಜಾಯ್ ಮಾಡಿದರು. ಹಾಗೆ ನಾವು ಅಲ್ಲಿಂದ ಹೊರಟ್ವಿ. ನೆಕ್ಸ್ಟು ನಾವು ಹೊನ್ನಾವರ ಪಕ್ಕ ಹೈವೇ ಇದೆ, ಅಲ್ಲಿ ಶಿವಪ್ರಸಾದ್ ಅಂತ ಹೋಟೆಲ್ಗೆ ಮಾರ್ನಿಂಗು ಟಿಫನ್ಗೆ ಹೋದ್ವಿ. ಯಾರ್ಯಾರಿಗೆ ಏನೇನು ಇಷ್ಟ ಅದನ್ನೆಲ್ಲ ಆರ್ಡ್ರ್ ಮಾಡಿಕೊಂಡು ಟಿಫನ್ ಮುಗಿಸಿದ್ವಿ. ಟಿಫನ್ನು ತುಂಬಾ ಚೆನ್ನಾಗಿತ್ತು. ನಾನು ಬನ್ಸ್ ಆರ್ಡರ್ ಮಾಡ್ಕೊಂಡಿದ್ದೆ. ಹಾಗೆ ಕೆಲವೊಬ್ಬರು ಪಲಾವು, ರೈಸ್ ಬಾತು, ಹಾಗೆ ಮಸಾಲೆ ದೋಸೆನ ಆರ್ಡರ್ ಮಾಡಿದರು. ನೋಡಿ, ಇವರಿಬ್ಬರು ಒಂದೇ ಕ್ಲಾಸ್ಮೇಟು, ಒಂದೇ ತಟ್ಟೆಲ್ಲೇ ಹೇಗೆ ತಿಂತಾ ಇದ್ದಾರೆ ಅಂತ ಹೇಳಿ. ನೀವೇನಾದರೂ ಹೊನ್ನಾವರ ಕಡೆ ಟ್ರಿಪ್ ಪ್ಲಾನ್ ಮಾಡಿದರೆ ಹೈವೇ ಪಕ್ಕ ಶಿವಪ್ರಸಾದ ಅಂತ ಹೇಳಿ ಹೋಟೆಲ್ ಇದೆ. ನೀವು ಅಲ್ಲಿಗೆ ಟಿಫನ್ಗೆ ಚೂಸ್ ಮಾಡ್ಬೋದು. ಯಾಕಂದರೆ ಪ್ರತಿಯೊಂದು ಟಿಫನ್ನು ಕೂಡ ಚೆನ್ನಾಗೇ ಇತ್ತು. ಯಾಕಂದರೆ ಎಲ್ಲರೂ ಬೇರೆ ಬೇರೆ ಡಿಶನ್ನು ಆರ್ಡ್ರ್ ಮಾಡಿರೋದ್ರಿಂದ ಎಲ್ಲ ಚೆನ್ನಾಗಿತ್ತು ಅಂತ ಹೇಳ್ತಾಯಿದ್ರು. ನಾವು ಟಿಫನ್ ಎಲ್ಲ ಮುಗಿಸ್ಕೊಂಡು ವಾಪಸ್ ರಿಟರ್ನ್ ಆದ್ವಿ. ನೋಡಿ, ಈ ಪಾಪು ಎಷ್ಟು ಕ್ಯೂಟ್ ಕ್ಯೂಟ್ ಆಗಿದೆ ಅಂತ ಹೇಳಿ. ಹೊನ್ನಾವರ ಶರಾವತಿ ಬ್ಯಾಕ್ ವಾಟ್ರಲ್ಲಿ ನಾವು ಬೋಟ್ ರೈಡಿಂಗ್ಗೆ ಹೊರಟ್ವಿ. ಇಲ್ಲಿ ನಾವು 8 members adults plus 8 members kids ಇದ್ವಿ. ಇಷ್ಟು ಜನಕ್ಕೆ ಒಂದು ಬೋಟಲ್ಲಿ ನಾವು 1500ನ್ನು ಪೇಯ್ಡ್ ಮಾಡಿದ್ವಿ. ನೀವು ನೋಡಿಕೊಂಡು ಕೇಳಿಕೊಂಡು ಪೇಯ್ಡ್ ಮಾಡಬೇಕು, ಯಾಕಂದರೆ ಒಬ್ಬೊಬ್ಬರು ಒಂದೊಂದು ರೇಟ್ ಹೇಳ್ತಾರೆ. ನಾವು ಸಾಗರದಿಂದನೇ ಒಬ್ಬರಿಗೆ ಹೇಳಿ ಬುಕ್ ಮಾಡಿದಾಗ ಒಬ್ಬರಿಗೆ 500 ಅಂತ ಸ್ಟಾರ್ಟಿಂಗ್ ಹೇಳಿದರು. ಆಮೇಲೆ ಕನ್ಸೆಷನ್ ಅಂತ ಕೇಳಿದಾಗ 400 ಅಂತ ಹೇಳಿದ್ರು. ನೆಕ್ಸ್ಟು ಇಲ್ಲಿ ಬಂದವಾಗ ಒಬ್ಬರು ಫ್ರೆಂಡು ನನಗೆ ಮೊದಲೇ ಹೇಳೋದಲ್ವಾ ಅಂದ್ಕೊಂಡು 1500ಗೆ ಅಷ್ಟಿಗೂ ಕರ್ಕೊಂಡು ಹೋಗೋ ಹಾಗೆ ಆಯಿತು. ನೋಡಿ ಎಷ್ಟೊಂದು ಸೇವ್ ಆಯಿತು ಅಂತ. ಅದಕ್ಕೆ ಕರೆಕ್ಟಾಗಿ ಕೇಳ್ಕೋಬೇಕು ಅಂತ ಹೇಳಿ. ನೋಡಿ ಇಲ್ಲಿ ಬಾಯ್ಸ್ ಎಲ್ಲನೂ ವಿಡಿಯೋ ಮಾಡಿ ಅಂತ ಹೇಳಿ ಈ ಥರ ಮಾಡ್ಕೊಳ್ತಾ ಇದ್ದಾರೆ. ನಾವು ಗರ್ಲ್ಸ್ ಏನು ಕಡಿಮೆನಾ ಅಂತ ಹೇಳಿ ನಾವು ಕೂಡ ಒಂದು ಸ್ಟೆಪ್ ಹಾಕೇ ಬಿಟ್ವಿ. ಆಮೇಲೆ ಸಡನ್ಲಿ ಒಂದು ಚೈಲ್ಡ್ಹುಡ್ ಮೆಮೊರಿ ಹಾಗೆ ನಾವು ಸ್ಟೆಪ್ ಹಾಕ್ತಾ ನೆನಪಾಯಿತು. ಸೊ ಅದನ್ನ ಯಾಕೆ ಬಿಡೋಣ, ಹಾಕಿಬಿಡೋಣ ಒಂದು ಸ್ಟೆಪ್ಪು ಅಂತ ಹೇಳಿ ಆ ಹಾಡಿಗೂ ಕೂಡ ಸ್ಟೆಪ್ ಹಾಕಿದ್ವಿ. ನೋಡಿ ಯಾವ ಹಾಡಿರ್ಬೋದು, ನಾನು ನಿಮ್ಗೆ ಜಾಸ್ತಿ ಕೆಲಸ ಕೊಡಲ್ಲ, ನೀವೇ ನೋಡಿ.
ಹೆದರಿಹನೇ ಬೆಳ್ಳಿಯ ಮೋಡದ ಅಲೆಗಳ
ಕೇರಳ ವ್ಯೂ ಪಾಯಿಂಟಿಂಗ್ ಹಾಗೂ ಮ್ಯಾಂಗ್ರೋ ಸೀನ್ ಅನ್ನ ನಮ್ಮ ಸಾಗರದ ಶಿಕ್ಷಕ ಒಂದು ಗುಂಪು ಈ ದಿನ ನಾವೆಲ್ಲರೂ ಎಂಜಾಯ್ ಮಾಡ್ಲಿಕ್ಕೆ ಬಂದಿದ್ದೇವೆ. ಎಲ್ರಿಗೂ
ಪೋಸ್ಟ್ ವೆಡ್ಡಿಂಗ್ ಶೂಟಿಂಗ್ ಬಂದಿದೀವಿ ಎಲ್ಲ ನಾವು. ಅವಕಾಶ ಕೊಟ್ಟಿಲ್ಲ, ಹಂಗ ಪೋಸ್ಟ್ ವೆಡ್ಡಿಂಗ್ ಶೂಟಿಂಗ್ ಬಂದಿದೀವಿ.
ಹೌದೌದು. ನಮ್ಮ ಖರ್ಚಲ್ಲಿ ಅಲ್ಲ, ನಮ್ಮ ಖರ್ಚಲ್ಲಿ ನಾವೇ ಬಂದಿದ್ದೀವಿ.
ನಾವು ನಮ್ ಖರ್ಚಲ್ಲಿ ನಾವೇ ಬಂದಿದೀವಿ.
ಫನ್ನಿ ಫನ್ನಿಯಾಗಿ ಮಾತಾಡ್ಕೊಳ್ತಾ ನಮ್ಮ ಬೋಟ್ ಜರ್ನಿನ ಎಂಜಾಯ್ ಮಾಡ್ತಾ ಇದ್ವಿ.
Sushma.
ನೋಡಿ ಟಾಪ್ ಪಾಯಿಂಟಲ್ಲಿ ಹೇಗೆ ಹೋಗ್ತಾ ಇದೆ ಅಂತ ಹೇಳಿ, ಎಷ್ಟು ಚೆನ್ನಾಗಿದೆ ವ್ಯೂ ಅಲ್ವಾ. ನಮಗೆ ಇದು ಕರ್ನಾಟಕನ ಕೇರಳನ ಅಂತ ಅನ್ನಿಸ್ತು. 1.5 ಗಂಟೆ ಮುಗ್ದಿರೋದನ್ನೇ ಗೊತ್ತಾಗಿಲ್ಲ ಈ ರೀತಿ ಎಂಜಾಯ್ ಮಾಡ್ಕೊಳ್ತಾ. ಹಾಗೆ ನಾವು ನೆಕ್ಸ್ಟು ಕಾಂಡ್ಲಾವನಕ್ಕೆ ಬಂದ್ವಿ. ನೋಡಿ ಇಲ್ಲಿ ಸ್ಟಾರ್ಟಿಂಗ್ ಎಂಟ್ರೆನ್ಸಲ್ಲಿ ಸೇವ್ ಮ್ಯಾಂಗ್ರೋವ್ಸ್ ಅಂತ ಹೇಳಿ ಬರೆದಿದ್ರು. ಇಲ್ಲಿಂದ ಕಾಂಡ್ಲಾವನ ನೋಡಿ, ಶರಾವತಿ ಕಾಂಡ್ಲಾ ನಡಿಗೆ ಅಂತ ಹೇಳ್ಕೊಂಡು ಇಲ್ಲೇ ನಾವು ನಮ್ಮ ನಡಿಗೆನ ಸ್ಟಾರ್ಟ್ ಮಾಡಿದ್ವಿ. ಇಲ್ಲಿ ಎಂಟ್ರೆನ್ಸಲ್ಲಿ ಪ್ಲಾಸ್ಟಿಕ್ಕು ಆ ಥರದ್ದು ಯಾವುದು ತಿಂಡಿಗಳನ್ನ ಅಲೋ ಮಾಡಲ್ಲ, ಅಲ್ಲೇ ಬಿಟ್ಬಿಟ್ಟು ಬರಬೇಕು ಎಂಟ್ರೆನ್ಸಲ್ಲಿ. ನನ್ನ ಮಗ ಮ್ಯಾಂಗ್ರೋವ್ಸ್ ಕಾಡು ನೋಡಿಬಿಟ್ಟು ಮ್ಯಾಂಗೋ ಕಾಡು ಅಂತ ಹೇಳಿ ಓದ್ಕೊಂಡಿದ್ದಾನೆ. ಹಾಗಾಗಿ ಮಮ್ಮಿ ಮ್ಯಾಂಗೋ ಎಲ್ಲಿದೆ, ಮ್ಯಾಂಗೋ ಎಲ್ಲಿದೆ ಅಂತ ಕೇಳ್ತಾ ಇದ್ದ. ನೋಡಿ ಈ ಥರ ಜರ್ನಿ ಆಗಿ ಈ ರೀತಿ ಆಮೇಲೆ ರೌಂಡ್ ಶೇಪಲ್ಲಿದೆ. ಇದು ಸ್ವಲ್ಪ ಡೆಲಿಕೇಟ್ ಇದೆ, ನಡೆಯೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ನಿಧಾನವಾಗಿ ನಡ್ಕೊಂಡು ಹೋಗ್ತಾ ಇದ್ದಾರೆ ಅಲ್ವಾ. ನೋಡಲಿ ಆ ಕಾಂಡ್ಲ ಮರಗಳು ಯಾವ ರೀತಿಯಾಗಿ ಅದೇ ನೀರಲ್ಲಿ ಸೀಡ್ಸ್ ಬಿದ್ದು ಅಲ್ಲೇ ಹುಟ್ಟತ್ತೆ. ಪಾಪು ನೋಡಿ ಒಂದು ಪೋಸ್ ಕೊಟ್ಕೊಂಡು ಫೋಟೋ ತಕ್ಕೊಳ್ತಾ ಇದೆ. ಅಲ್ಲಿ ಫೋಟೋ ಶೂಟಿಗೂ ತುಂಬಾ ಚೆನ್ನಾಗಿದೆ ಪ್ಲೇಸ್. ವನದ ಹೊರಗಡೆ ವರ್ಚುವಲ್ ವರ್ಲ್ಡ್ ಎಕ್ಸ್ಪೀರಿಯನ್ಸ್ ಇತ್ತು. ನನ್ನ ಹಸ್ಬೆಂಡ್ ಮಕ್ಕಳಿಗೆಲ್ಲ ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಿಸಿದ್ರು. ನಾವು ಕೂಡ ಒಂದು ಸ್ಟೆಪ್ ಹಾಕಿದ್ವಿ. ಇದು ಅದು ಕಣ್ಣಿಗೆ ಹಾಕ್ಕೊಂಡವಾಗ ಅದು ಎಕ್ಸ್ಪೀರಿಯನ್ಸ್ ರಿಯಲ್ ಅನ್ಸುತ್ತಲ್ವ, ಅದಕ್ಕೆ ನಾನು ಅಲ್ಲಿ ಹೋದೆ ಇಲ್ಲಿ ಹೋದೆ ಅಂತೇಳಿ ಪಾಪು ಕೂಡ ಎಂಜಾಯ್ ಮಾಡ್ತಿದ್ದ. ನೆಕ್ಸ್ಟ್ ಎಲ್ಲರಿಗೂ ಹಸಿವಾಯಿತು. ಹೈವೇ ಪಕ್ಕನೇ ಇಲ್ಲೊಂದು ಪ್ರಮೀಳಾ ರೆಸ್ಟೋರೆಂಟ್ ಅಂತ ಹೇಳಿ ಇತ್ತು. ಅಲ್ಲಿಗೇನೆ ನಾವು ಊಟಕ್ಕೆ ಬಂದ್ವಿ. ಎಂಟ್ರೆನ್ಸ್ ಆಗಿ ನೋಡಿದ್ರೆ ಹೇಗಿತ್ತು ಅಂತ ನೋಡಿದ್ವಿ. ಹೊರಗಡೆ ಎಲ್ಲ ಈ ರೀತಿಯಾಗಿ ಔಟ್ಡೋರ್ ಕೌಂಟರ್ ಇತ್ತು. ನಾವು ಫ್ಯಾಮಿಲಿ ಕೋರ್ಟ್ ಇದೆಯೋ ಇಲ್ವೋ ಅಂತ ನೋಡಿದ್ವಿ. ನೋಡಿದರೆ ಒಳಗಡೆ ಇತ್ತು. ಒಳಗಡೆ ಫ್ಯಾಮಿಲಿ ಕೌಂಟರು ಈ ರೀತಿಯಾಗಿತ್ತು. ನೋಡಿ ಚೆನ್ನಾಗಿತ್ತು, ಕ್ಲೀನಾಗಿತ್ತು. ನನ್ನ ಮಕ್ಕಳು ಈ ರೀತಿಯಾಗಿ ರೋಡ್ ಸೈಡು ವ್ಯೂ ಕಾಣೋದು ನೋಡಿ ಜಾಗನ ಮೊದಲೇ ಹೋಗಿ ಸೆಲೆಕ್ಟ್ ಮಾಡ್ಕೊಂಬಿಟ್ಟಿದ್ರು. ಎಲ್ಲ ಟೇಬಲಲ್ಲೂ ಏನೇನು ಆರ್ಡ್ರ್ ಮಾಡೋದು ಅಂತ ಹೇಳಿ ಡಿಸ್ಕಷನ್ ನಡೀತಾ ಇದೆ. ಒಂದೊಂದು ಟೇಬಲಲ್ಲಿ ಒಂದೊಂದು ಥರ ಡಿಸ್ಕಷನ್ ಮಾಡ್ಕೊಳ್ತಾ ಇದ್ರು. ಇಲ್ಲಿ ನೋಡಿ ಪಾಪು ಬೇಡ ವಿಡಿಯೋ ಅಂತೇಳಿ ಮುಖ ಮುಚ್ಕೊಳ್ತಾ ಇದೆ. ಶ್ರೇಷ್ಠ ಅಂತೂ ಅದಕ್ಕೆ ವಾದನೆ ಮಾಡ್ತಾ ಇದ್ಲು. ಈ ಕಡೆ ಇವ್ರನ್ನೂ ಕೂಡ ಆರ್ಡರ್ ಮಾಡೋದಕ್ಕೆ, ಇವರೇನು ಫಿಶ್ ಐಟಮ್ ಯಾವುದು ತಿನ್ನಲ್ಲ, ಹಾಗಾಗಿ ಬಿರಿಯಾನಿನ ಆರ್ಡರ್ ಮಾಡ್ಕೊಂಡಿದ್ರು. ಶ್ರೇಷ್ಠ ಬಿರಿಯಾನಿ ತುಂಬ ಚೆನ್ನಾಗಿದೆ ಅಂತೇಳಿ ತಿಂತಾ ಇದ್ದಾಳೆ. ನೆಕ್ಸ್ಟ್ ನಮ್ಮ ಟೇಬಲ್ಗೆ ಇನ್ನೂ ಬಂದಿರಲಿಲ್ಲ, ಏನು ಬಂದಿಲ್ಲ ನಮಗಿನ್ನೂ ಅಂತ ಹೇಳ್ತಾ ಇದ್ವಿ. ಇಲ್ಲಿ ಅಂಜಾಲ್ ಫ್ರೈ ಹಾಗೆ ಪಾಂಪ್ಲೆಟ್ ಫ್ರೈಗೆಲ್ಲ 450, 500 ಈ ರೀತಿಯಾಗಿ ಚಾರ್ಜ್ ಮಾಡಿದರು. ನಮಗೆ ಕಾಸ್ಟ್ಲಿ ಅಂತ ಅನ್ನಿಸ್ತು. ಫ್ರೆಂಡ್ಸ್ ಎಲ್ಲ 200, 250ಗೆಲ್ಲ ಕೊಡ್ತಾರೆ ಅಂತ ಹೇಳಿದ ಮೇಲೆ ಇಲ್ಲಿ ಊಟ ಮುಗಿಸಿದ ಮೇಲೆ ನಮಗೆ ಅನಿಸಿರೋದು ಏನೇನೋ ಕಂಡ ಮೇಲೆ ನಮ್ಮೂರೇ ನಮಗೆ ಮೇಲು ಅಂತ ಹೇಳಿ. ಇವಾಗ ನೋಡಿ ನಾವು ಊಟ ಮುಗಿಸ್ಬಿಟ್ಟು ಪೋರ್ಟ್ಗೆ ಬಂದ್ವಿ, ಮಿರ್ಜಾನ್ ಪೋರ್ಟು. ನೋಡಿ ಇದು ಮಳೆಗಾಲ ಆಗಿರೋದ್ರಿಂದ ಇಲ್ಲಿ ರೀತಿಯಾಗಿ ಹಸಿರು ಹಸಿರೆಲ್ಲ ಬೆಳ್ಕೊಂಡಿದೆ. ವ್ಯೂ ಮಾತ್ರ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು.
ನೋಡಿ, ಇಲ್ಲಿ ಮೋಸ್ಟ್ಲಿ ಅದು ಧ್ವಜದ ಕಂಬ ಎಲ್ಲ ಇದೆ. ಸುತ್ತ ನೋಡಿ ಕೋಟೆ ಎಷ್ಟು ಚೆನ್ನಾಗಿದೆ ಅಂತ. ಅಲ್ಲೊಂದು ಹೂವಿತ್ತು, ಕಲ್ಲು ಹೂ, ಮೋಸ್ಟ್ಲಿ ಕಲ್ಲಲ್ಲಿ ಬೆಳೆಯೋದು ಅಂತ ಅನಿಸುತ್ತೆ. ಅದು ತುಂಬಾ ಚೆನ್ನಾಗಿತ್ತು. ನಾನೆಲ್ಲ ಎತ್ಕೊಂಬಂದು ಮನೆಗೆ ತಗೊಬಂದೆ. ಅದನ್ನು ನೋಡಿ ರೀಲ್ಸ್ ಎಲ್ಲ ಮಾಡಿಕೊಂಡೆ. ಮನೆಗೆ ತಂದು ನಾನು ವಾಸಲ್ಲಿ ಹಾಕಿಟ್ಕೊಂಡೆ. ನನಗೆ ಇಲ್ಲಿ ಫೋಟೋ ಇದು ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ನಾವು ಹೀಗೆ ಹಾಗೆ ರಿಟರ್ನು ವಾಪಸ್ ಎಲ್ಲ ನೋಡಿಕೊಂಡು ಫೋಟೋ ಗೀಟೋ ತಗೊಂಡು ವಾಪಸ್ ಬಂದ್ವಿ. ಇವಾಗ ನಾವು ಗೋವಾ ಟೆಂಪಲೆಲ್ಲ ಮುಗಿಸ್ಕೊಂಡು ಬೀಚಲ್ಲಿ ಆಟ ಆಡೋದಕ್ಕೆ ಅಂತ ಹೋಗ್ತಾ ಇದ್ವಿ. ಇದು ಓಮ್ ಬೀಚು. ಇಲ್ಲಿ ಒಂದು ಸ್ಟೆಪ್ಸ್ನೆಲ್ಲ ಇಳ್ಕೊಂಡು ಬರಬೇಕು ಈ ಬೀಚಿಗೆ. ನಾವು ಏನು ಅಂದ್ಕೊಂಡು ಬಂದ್ವಿ, ಸ್ವಲ್ಪನೂ ಈ ಬೀಚಲ್ಲಿ ಆಟ ಆಡೋದಕ್ಕೆ ಇಷ್ಟ ಆಗಲಿಲ್ಲ. ತುಂಬಾ ಸ್ಮೆಲ್ ಇತ್ತು ನೀರು. ಬಟ್ ಮಕ್ಕಳು ಕೇಳಬೇಕಲ್ಲ, ಅವ್ರು ಮಾತ್ರ ಆಟ ಆಡಿದರು. ಬಟ್ ನಮಗೆ ಎಂಜಾಯ್ಮೆಂಟ್ ಮಾಡಲಿಕ್ಕಾಗಿಲ್ಲ. ನೀವೇನಾದರೂ ಬೀಚಲ್ಲೇ ಆಟ ಆಡಬೇಕು, ಎಂಜಾಯ್ ಮಾಡಬೇಕು ಅಂತ ಬಂದರೆ ಇದು ದಯವಿಟ್ಟು ಈ ಗೋಕರ್ಣ ಓಮ್ ಬೀಚ್ಗೆ ಹಾಗೆ ಕೂಡ್ಲ ಬೀಚ್ಗೆ ಯಾವುದು ಸೆಲೆಕ್ಟ್ ಮಾಡ್ಕೋಬೇಡಿ, ಚೆನ್ನಾಗಿಲ್ಲ. ನಾವು ನೈಟು ಗೋಕರ್ಣ ಟು ಹೊನ್ನಾವರ ಬರೋವರೆಗೂ ಈ ರೀತಿಯಾಗಿ ನಮ್ಮ ಟಿಟಿಲಿ ಡ್ಯಾನ್ಸ್ ಮಾಡಿಕೊಂಡು ಎಲ್ಲ ಸ್ಟೆಪ್ ಹಾಕ್ಕೊಂಡು ಬಂದ್ವಿ. ಗೋಕರ್ಣದಿಂದ ಬರುವಾಗ ಸ್ಟೆಪ್ ಹಾಕ್ತಾ ಸ್ಟೆಪ್ ಹಾಕ್ತಾ 9 ಗಂಟೆ ಆಗಿರೋದನ್ನೇ ಗೊತ್ತಾಗಲಿಲ್ಲ. ಬರುವಾಗ ಹೊನ್ನಾವರ ಹೈವೇ ಪಕ್ಕ ಅಲ್ಲೇ ನಾನ್ ವೆಜ್ ರೆಸ್ಟೋರೆಂಟು ಕಿನಾರಾದಲ್ಲಿ ಊಟ ಮಾಡಿಕೊಂಡು ರಿಟರ್ನ್ ಆದ್ವಿ. ನಾವು ಮಧ್ಯಾಹ್ನ ಊಟಕ್ಕೆ ಕಂಪೇರ್ ಮಾಡಿದರೆ ಕಿನಾರಾದಲ್ಲಿ ಊಟ ತುಂಬಾ ಚೆನ್ನಾಗಿತ್ತು. ಎಲ್ಲ ಊಟನ ಎಂಜಾಯ್ ಮಾಡಿಕೊಂಡು ನಾವು ಮತ್ತೆ ರಿಟರ್ನು ಎಲ್ಲರ ಮನೆಗೂ ಡ್ರಾಪ್ ಮಾಡ್ತಾ ನಮ್ಮ ಮನೆಗೆ ಬರೋ ಹೊತ್ತಿಗೆ ನಮಗೆ 12 ಓ ಕ್ಲಾಕ್ ಆಯಿತು. Thank you for watching. ನಮ್ಮದು ಒಂದಿನದ್ದು ಟ್ರಿಪ್ಪು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you all.